ದಯಮಾಡಿ ಎಲ್ಲ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಶಾಂತತೆಯನ್ನು ಕಾಪಾಡ್ಕೋಬೇಕು. ರಕ್ಷಣೆ ನಮ್ಮೆಲ್ಲರ ಹೊಣೆ, ಉಳಿಯಬೇಕಾದರೆ ಜಾನೆ ಮಾಡಬೇಕು ಆಣೆ. ಹಸಿರಿನ ಪರಿಸರ ಉಸಿರಿನ ಆಕರ, ಸರ್ವ ಜೀವಿಗದು ಸಾಕಾರ, ಮನೆಗೊಂದು ಮರ.
ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಮಣ್ಣಿನ ಗನಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜ.
ವಿರೋಧಿ ಪ್ರತಿಜ್ಞಾವಿಧಿ. ನನಗೆ ಗೊತ್ತು, ಮಾದಕ ವಸ್ತು ಬಳಕೆ ಮತ್ತು ಸಾಗಣೆ ಒಂದು ಅಪರಾಧ. ಆರೋಗ್ಯ ಮತ್ತು ಮನಸ್ಸಿಗೆ ಮಾರಕ. ಸಾಂಕ್ರಾಮಿಕ ರೋಗಗಳಿಗೆ ಪ್ರೇರಕ. H I V, AIDS.
ಸಮಯ ಕೊಟ್ಟೀನು ಅಂತ ಹೇಳಿದ್ರೆ ಅದು ನನಗಾಗಿ ಅಲ್ಲ, ಅದು ನಿಮಗಾಗಿ ಅಂತಕ್ಕಂಥ ಅರಿವು ನಮ್ಮೊಳಗೆ ಇಟ್ಟುಕೊಂಡು ಎರಡು ಮಾತು ಕೇಳಿದ್ರಿ ಅಂತ ಹೇಳಿದ್ರೆ ಈ ಆಯೋಜಕರ ಒಂದು ಪ್ರಯತ್ನ ಸಾರ್ಥಕ ಆಕೈತಿ ಅಂತ ನಾ ಅನ್ಕೋತೇನೆ. ಏನು ಈ ವ್ಯಸನ ಮುಕ್ತ ದಿನಾಚರಣೆ ಅಂತಕ್ಕಂಥ ಒಂದು ಪರಿಕಲ್ಪನೆಯ ಅಡಿಯೊಳಗೆ ನನಗೆ ಅರಿವಿಗೆ ಬಂದಿರತಕ್ಕಂಥ ಮತ್ತು ನನ್ನ ಅಲ್ಪಮತಿಯ ಎರಡು ವಿಚಾರಗಳನ್ನ ಮಾತ್ರ ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ ಅಂತ ಹೇಳಿ. ನಾನು ಅಷ್ಟು ಪ್ರಬುದ್ಧನಲ್ಲ, ಪರಿಪೂರ್ಣನಲ್ಲ ಅಂತಕ್ಕಂಥ ಭಾವನೆ ನನ್ನೊಳಗೆ ಇಟ್ಟುಕೊಂಡ ಈ ಕಾರ್ಯಕ್ರಮಕ್ಕೆ ಸರಿ ಹೋಗಬಹುದಾಗಿರ್ತಕ್ಕಂಥ ಸ್ವಲ್ಪ ವಿಚಾರಗಳನ್ನ ನಿಮ್ ಜೊತೆಗೆ ಮಾತಾಡ್ಲಿಕ್ಕಿದ್ದೇನೆ ಅಂತ ಹೇಳಿ. ನಿಮ್ಮ ಸಮಯ ಮತ್ತು ನಮ್ಮ ನಿಮ್ಮ ಸ್ವಭಾವ ಎಲ್ಲಿವರೆಗೆ ಇದಕ್ಕೆ ಪೂರಕವಾಗಿ ಅಂಟ್ಕೊಂಡಿರ್ತದೆ ಅಲ್ಲಿವರೆಗೂ ನನ್ನ ಮಾತು ಶಾಂತಿ ಇರ್ತೈತೆ ಅಂತ ಹೇಳಿ. ಆಗ್ಬೋದಲ್ರಿ? ಆಗ್ಬೋದಾ? ಒಂದು ಮಾತಿದೆ, ಬಹಳ ತಾಯಂದ್ರೆಲ್ಲ ಹಾಡ್ತಾ ಇದ್ರು, ನಮ್ಮ ಜನಪದರೆಲ್ಲ ಹೇಳ್ಕೊಂಡು ಬಂದಿರೋದು, ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಜ್ಯೋತಿಯೇ ಆಗು ನೀನು ಜಗಕ್ಕೆಲ್ಲ. ಕರೆಕ್ಟಾ? ಈ ಒಂದು ನಾಲ್ಕು ವಾಕ್ಯಗಳು ಏನಿದಾವಲ್ಲ, ಇದು ನಿಜವಾಗ್ಲೂ ಈ ಒಂದು ವ್ಯಸನ ಮುಕ್ತ ದಿನಾಚರಣೆಗೆ ಒಂದು ಭೂಮಿಕೆಯನ್ನು ಕೊಡ್ತೈತಿ ಅಂತ ನಾ ಅನ್ಕೋತೇನೆ ಅಂತ.
ಹುಟ್ಟಿನ ಆರಂಭದಿಂದ ಆರಂಭದ ದಿನದಿಂದ ನಮ್ಮ ಮಕ್ಕಳ ಕಿವಿಯೊಳಗೆ ಹೇಳ್ಕೊಂಡು ಬಂದಿರತಕ್ಕಂಥ ಮಾತೇನಿತ್ತು ಅವತ್ತಿನ ದಿನ, ಅದು ಅವತ್ತು ನಮ್ಮನ್ನ ದುರಭ್ಯಾಸ, ದುಶ್ಚಟ ಮತ್ತು ದುಸ್ಸಾಹಸದಿಂದ ಆಚೆ ನಿಲ್ಲಿಸಿ ನಮಗೊಂದು ಸುಂದರವಾಗಿರ್ತಕ್ಕಂಥ ಬದುಕನ್ನ ಕಟ್ಟಿಕೊಡ್ಲಿಕ್ಕೆ ಒಂದು ಮುಖ್ಯ ಭೂಮಿಕೆಯನ್ನ ಒದಗಿಸಿರೋದನ್ನ ಇವತ್ತು ನಾವು ನೆನಪು ಮಾಡ್ಕೋಬೇಕು ಅಂತ ನಾನು ಅನ್ಕೋತೇನೆ. ಇವತ್ತು ನಾವು ಆ ಮಾತುಗಳ ಬದಲಾಗಿ ನಾವು ಹೇಳ್ತೀವಿ, ಏನಾರ ಆಗ ಹೆಂಗಾರ ಮಾಡ, ಏನಾರ ಆಗ ಹೆಂಗಾರ ಮಾಡ, ನೀ ಏನ್ ಮಾ ಬರ್ಬೇಕ, ರ್ಯಾಂಕ್ ಬರ್ಬೇಕ, ಕರೆಕ್ಟ್ ಅಲ್ಲ? ಇಂಜಿನಿಯರ್ ಆಗ್ಬೇಕ, ಡಾಕ್ಟರ್ ಆಗ್ಬೇಕ, ಏನೂ ಆಗ್ಲಿಕ್ಕಂದ್ರೆ ಕಡೆಗೆ ಒಂದು ಸಿಪಾಯಿಯರ ನೀ ಆಗಬೇಕಂತ ನಾವು ಬೈ ಎಲ್ ಕೆ ಜಿ ಹೇಳ್ಕೊಂಡು ಏನ್ ಬರಾಕತ್ತೀವಲ್ಲ, ಅಲ್ಲಿಯೇ ನಮ್ಮ ವ್ಯಸನ ಮುಕ್ತ ಸಮ ವ್ಯಸನ ಯುಕ್ತ ಸಮಾಜವನ್ನ ಕಟ್ಟೋದಕ್ಕೆ ಒಂದು ಮೊದಲ ಹೆಜ್ಜೆಯನ್ನು ನಾವು ಅವತ್ತು ಇಡ್ಲಿಕ್ಕೆ ನಾವು ಪ್ರೇರಣೆ ಕೊಡ್ತಕ್ಕಂಥ ಬಂದಿರತಕ್ಕಂಥ ಪ್ರಸ್ತುತ ಸಮಾಜಕ್ಕೆ ವ್ಯತಿರಿಕ್ತವಾಗಿ ಇವತ್ತು ಈ ಕಾರ್ಯಕ್ರಮ ನಿಮ್ಮನ್ನ ಬೇರೆ ದಿಕ್ಕಿನ ಕಡೆ ತಗೊಂಡು ಹೋಗ್ಬೇಕು ಅಂತಕ್ಕಂಥ ಆಶೆ ನಂದು ಅಂತ ಹೇಳಿ. ಮಾಂತಪ್ಪನವ್ರು ಇದ್ರಲ್ಲ, ಈಗೇನೆ ಮಾಡಿರಲ್ಲ ಮಾಂತಪ್ಪನವ್ರ ಜೋಳಿಗೆ ಹಿಡ್ಕೊಂಡು ಬಂದ್ರಲ್ಲ, ನಿಮ್ದೆಲ್ಲ ಚಟ ನಮಗ್ ಹಾಕ್ರಿಪ್ಪ ಅಂತ ಹೇಳಿ. ಹಂಗ ಗರಗದ ಮಡಿವಾಳಪ್ಪನವ್ರಂತ ಹಿಂದೊಬ್ರು ಸಂತರಾಗಿ ಹೋಗ್ತಾರ, ಗರಗದ ಮಡಿವಾಳಪ್ಪನವ್ರು ಅಂತ ಹೇಳಿ. ಅವ್ರು ಎಂಥ ಸಂತರಿದ್ರು ಅಂತ ಕೇಳಿದ್ರೆ, ಶರಣರು ಎಂಥವ್ರು ಅಂತಂದ್ರೆ ವಾಕ್ಶುದ್ಧಿ ಪುರುಷ್, ಏನ್ ಹೇಳ್ತಾನು ಅದು ಹಂಗಾಗಿ ಹೋಗ್ತಿತ್ತು, ಅಂಥ ತಪಸ್ವಿ. ಅವರು ತಮ್ಮ ಜೀವಿತ ಅವಧಿಯ ಕೊನೆ ದಿನದೊಳಗೆ ಹೆಂಗ್ ಬದುಕಿದ್ರು ಅಂತ ಹೇಳಿದ್ರೆ, ಅವರು ಬೆತ್ತಲೆನೇ ಇರ್ತಿದ್ರು. ಕೊನೆ ಕೊನೆಗೆ ಶೈವಾವಸ್ಥೆ ಅಂದ್ರೆ ಮಲ್ಕೊಂಡಲ್ಲೇ ಮಲ್ಕೊಂಡಿದ್ರು, ದೇಹ ಕ್ಷೀಣಿಸ್ಕೊಂಡು ಬರಾಕತ್ತಿತ್ತು, ಶಕ್ತಿ ಇರ್ಲಿಲ್ಲ, ಎದ್ದು ಕುಂಡ್ಲಿಕ್ಕೆ ಅವ್ರಿಗೆ ಆಗ್ತಾ ಇರ್ಲಿಲ್ಲ. ಆ ಸಂದರ್ಭದಾಗ ಅವರು ಮಲ್ಕೊಂಡ ಇರ್ತಿದ್ರು, ಬೆತ್ತಲೆನೇ ಇರ್ತಿದ್ರು ಸುಮಾರು ವರ್ಷ. ಒಂದು ದಿನ ಏಕಾಏಕಿ, ಏ ತಮ್ಮ ಹಿಂದೆ ಅವ್ರು ನಿಮಗ ಹೇಳಕತ್ತೀನಪ್ಪ, ಇದು ಕತ್ತಿ ಕೇಳ್ರಿ, ಇದು ನಿಮ್ದ ಅದು. ಒಂದು ದಿನ ಗರಗದ ಮಡಿವಾಳಪ್ಪನವ್ರು ಏಕಾಏಕಿ ಮಲಗವ್ರ ದಿನ ಏಕಾಏಕಿ ಎದ್ದು ಕುಂಡಿರ್ತಾರು. ಏ ತಮ್ಮಗಳ ಅಂದ್ರೆ ತಮ್ಮ ಕೈಯಾಗ ಸೇವೆ ಮಾಡು ಹುಡುಗರು ಏನಿದ್ರಲ್ಲ ಕರ್ಯಾಕತ್ತಾರ ಅವ್ರು. ಏ ತಮ್ಮಗಳ ಎಲ್ಲಿದ್ರಿಪ್ಪ ಒಂದ್ ಸ್ವಲ್ಪ ಬರ್ರಿ ಕಡೆ ಅಂತ. ಯಾವಾಗ ಗುರುಗಳು ಒದ್ರದು ಶಬ್ದ ಆ ಹುಡುಗರ ಕಿವ್ಯಾಗ ಬೀಳ್ತದ, ಅಡ್ರಾಶ್ ಓಡಿ ಬಂದ್ರ ಅವ್ರು. ಎಂದೂ ಇಲ್ಲದ ಗುರುಗಳು ಇವತ್ತು ತಾವ ಎದ್ದು ಕೂತು ನಮ್ಮನ್ನ ಕರಿಯಾಕತ್ತಾರಂದ್ರೆ ಆಶ್ಚರ್ಯ ಆಗಿತ್ತು ಅವ್ರಿಗೆ. ಬಂದ ಗುರುಗಳ ಹತ್ರ ಅಪ್ಪಣೆ ಕೊಡ್ರಿ ಬುದ್ಧಿ, ಏನು ಏನ್ ಮಾಡ್ಬೇಕು ಹೇಳ್ರಿ, ತಾವ್ ಯಾಕೆ ಎದ್ದು ಕೂತೀರಿ, ಏನ್ ಸಮಸ್ಯೆ ಅಂತ ಕೇಳಿದ್ರು. ಅವಾಗ ಗರಗದ ಮಡಿವಾಳಪ್ಪನವ್ರು ಹೇಳ್ತಾರು, ಏ ಇಲ್ಲ ತಮ್ಮ, ನನಗೊಬ್ಬ ಮನುಷ್ಯ ನೋಡಾಕ್ ಬರಾಕತ್ತಾನು, ನಾ ಮಾನ ಮುಚ್ಕೋಬೇಕು, ಪಾವಡ ತಗೊಂಡ್ ಬಾ. ಪಾವಡ ಅಂದ್ರೆ ಅರ್ವಿ.
ಏನ್ ಹೇಳಿದ್ರು? ನನಗೊಬ್ಬ ಮನುಷ್ಯ ನೋಡಾಕ್ ಬರಾಕತ್ತಾನು, ಮಾನ ಮುಚ್ಕೋಬೇಕ, ಪಾವಡ ತಗೊಂಡ್ ಬಾ. ಈ ಕೈಯಾಗ ಸೇವಾ ಮಾಡ್ಕೊಂಡು ಬಂದು ಹುಡುಗರಿದ್ದಿಲ್ಲ ಬಹಳ ವರ್ಷದವರೆಗೆ, ಅವ್ರಿಗೆ ಸಿಟ್ಟು ಬತ್ತ, ಗುರುಗಳ ನಾವ್ ಇಲ್ಲಿ ತಾನೇ ನಿಮ್ಮದು ಪಾದ ಸೇವಾ ಮಾಡ್ಕೊಂಡು ಬಿದ್ದೀವಿ, ಇಪ್ಪತ್ನಾಲ್ಕು ತಾಸು ನಿಮ್ಮನ್ನ ಕಣ್ಣಾಕ ಕಣ್ಣಿಟ್ಟು ನೋಡಾಕತ್ತೀವಿ, ಮತ್ತ ನಿಮ್ಮ ಕಣ್ಣಿಗೆ ನಾವ ಮನುಷ್ಯರ ಕಂಡಾಕ ಕಾಣಕತ್ತಿಲ್ಲ ಅಂದ್ರು. ನೋಡ್ಪ, ನಿಮ್ಮದ ಹಿಂದಿನವ್ರದ ಹೇಳಕತ್ತಿನ, ಹಿಂದಿನವ್ರದ ಹೇಳಕತ್ತಿನ. ಏನಂದ್ರ ಅವ್ರ, ನಾವು ನಿಮ್ಮ ಕಣ್ಣಿಗೆ ಮನುಷ್ಯರ ಕಂಡಂಗ ಕಾಣಕತ್ತಿಲ್ಲ ಅಂದ್ರ. ಅವಾಗ ಗರಗದ ಮಡಿವಾಳಪ್ಪನವ್ರು ನಕ್ ಹೇಳ್ತಾರು, ಏ ಹುಚ್ಕೋಡಿಗಳ, ನೀವೇನದಿಲ್ಲ, ನೀವು ಆಕಾರದಾಗಿರುವ ಮನುಷ್ಯರ ಹೊರತ ಒಳಗೂ ಹೊರಗೂ ನೀವು ಮನುಷ್ಯರು ಅಲ್ಲ. ಒಳಗೂ ಹೊರಗೂ ಮನುಷ್ಯತ್ವವನ್ನು ಇಟ್ಟುಕೊಂಡ ಮನುಷ್ಯ ಸಿದ್ಧಾರೂಢರು ಇನ್ನೇನು ಐದು ನಿಮಿಷನಾಗ ಮಠಕ್ಕೆ ಬರಾರದರ ಹುಚ್ಚುಗಳ ಲಘು ಪಾವಡ ಕೊಡ್ರಿ ಅಂದ್ರ ಅವ್ರು. ಅದಕ್ಕೆ ಇವತ್ತು ಇಲಕಲದ ಮಹಾಂತಪ್ಪನವ್ರು ಕೆಲಸ ಮಾಡಿದ್ದೇನು ಅಂತ ಹೇಳಿದ್ರೆ, ಆಕಾರದಾಗಿರುವ ಮನುಷ್ಯರನ್ನ ಒಳಗೂ ಹೊರಗೂ ನಿಜ ಸ್ವರೂಪದ ಮನುಷ್ಯರನ್ನಾಗಿ ಮಾಡ್ತಕ್ಕಂಥ ದೊಡ್ಡ ಆಂದೋಲನವನ್ನ ಈ ಭಾಗದಾಗ ಮಾಡಿ ಹೋಗಿರ್ತಕ್ಕಂಥ ಹಿನ್ನೆಲೆ ಇವತ್ತು ಅವರು ಸ್ಮರಣ ಮಾಡಿಕೊಂಡ ಅವರು ಏನು ಈ ನಾಡಿನೊಳಗೆ ಒಂದು ಹೊಸ ಭಾಷ್ಯ ಬರೆಸಿದ್ರು, ಏನದು ವ್ಯಸನ ಮುಕ್ತ ಸಮಾಜ ಕಟ್ಟಬೇಕು ಅಂತ ಅವ್ರದ್ದು ದೊಡ್ಡ ಆಶೆ. ಅದನ್ನು ಈಡೇರಿಸಲಿಕ್ಕೆ ಇವತ್ತೇನು ದೊಡ್ಡ ಮಟ್ಟದೊಳಗೆ ಈ ಒಂದು ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಅಭಿಮಾನ ಪಡ್ತೇನೆ ಅಂತ ಹೇಳಿ. ಇನ್ನ ಮುಖ್ಯವಾಗಿ ಇದಕ್ಕೆ ಬರೋಣ, ವಿಷಯಕ್ಕೆ ಬರೋಣ. ಮಾದಕ ವ್ಯಸನಿಗಳು, ಕರೆಕ್ಟಾ? ಇಲ್ಲಿ ನಾವು ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಮಾದಕ ಅಂದ್ರೇನು, ವ್ಯಸನ ಅಂದ್ರೇನು, ಅದಕ್ಕೆ ಕಾರಣಗಳೇನು, ಅದನ್ನ ನಿವಾರಣೆ ಮಾಡಬೇಕಾದಂಥ ಹಾದಿಗಳು ಏನು. ನೀವೆಲ್ಲ ಓದಿದವರು, ನಾನು ಹೇಳಕತ್ತಿಲ್ಲ, ಈಗ ಡಿಪ್ಲೊಮಾಕ್ ಬಂದಿರಿ ಅಂತ ಹೇಳಿದ್ರೆ ಬಹುತೇಕ ನೀವು ಒಂದು ಹಂತದಲ್ಲಿ ಏನು ಕಲಿಬೇಕಾಗಿತ್ತ ಆ ಅವಧಿಗೆಲ್ಲ ಮೀರಿ ಬಂದವ್ರಂತ ತಿಳ್ಕೊತೀವಿ ನಾವು. ಎಸ್ ಎಸ್ ಎಲ್ ಸಿ ವರೆಗೆ ಏನು ವಿದ್ಯಾಭ್ಯಾಸ ನಡೀತತಿ, ಆ ಹಂತದೊಳಗೆ ಬದುಕಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಬುತ್ತಿ ಕಟ್ಕೊಂಡ ಬಂದವ್ರಂತ ನಾ ಅನ್ಕೊಳಕತ್ತೀನಿ. ಬಹುತೇಕ ಆಗಲೇ ಪ್ರತಿಜ್ಞಾ ವಿಧಿ ಬೋಧನಾ ಮಾಡುವಾಗ ನೋಡ್ತಾ ಇದ್ವು ನಾವು, ಬಹಳಷ್ಟು ವಿಚಾರಗಳನ್ನು ನಿಮ್ಮ ಕಡೆ ಹೇಳಿಸ್ತಾ ಇದ್ರು, ನಾನು ಗಮನಿಸ್ತಾ ಇದ್ದೆ. ಒಂದಷ್ಟು ಮಂದಿ ಕೈನ ಮುಂದೆ ಮಾಡಿಲ್ಲ, ಒಂದಷ್ಟು ಮಂದಿ ಕೈ ಮುಂದೆ ಮಾಡದವ್ರ ಬಾಯಿಂದ ಏನ್ ಹೇಳ್ಬೇಕಾಗಿತ್ತು ಅದನ್ನ ಹೇಳ್ತಾ ಇಲ್ಲ. ಇದು ನಿಜವಾಗಲೂ ಈ ದೇಶವನ್ನ ಈ ದೇಶವನ್ನ, ವಿಶೇಷವಾಗಿ ಯುವಜನ ರಾಷ್ಟ್ರವನ್ನ ಎಲ್ಲಿಗೆ ತಗೊಂಡು ಹೋಗೈತಿ ಅಂತ ಹೇಳಿದ್ರೆ ಮಾದಕ ವ್ಯಸನಿಗಳ ಒಂದು ತಾಣವನ್ನಾಗಿ ನಿರೂಪಿಸುವ ನಿಟ್ಟಿನೊಳಗೆ ಇವತ್ತು ನಾವೆಲ್ಲ ಎಷ್ಟು ಸಾಧ್ಯದ ಅಷ್ಟು ಕೊಡುಗೆಗಳನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿ. ಬಹುತೇಕ ಯಾವ ಪ್ರಕಾರದ್ದು ವ್ಯಸನಗಳದಾವು, ಅದನ್ನ ಯಾವ ಹಂತದಲ್ಲಿ ನಾವು ಅಳವಡಿಸ್ಕೊಳ್ತಕ್ಕಂಥ ಏನು ಒಂದು ಸಂದರ್ಭಗಳು ಸೃಷ್ಟಿ ಆಗ್ತಾ ಇದ್ದಾವು ಅನ್ನೋದ್ರ ಬಗ್ಗೆ ಇವತ್ತು ಬಹಳಷ್ಟು ಜನ ನಾವು ಚಿಂತನೆ ಮಾಡ್ತಕ್ಕಂಥ ಅನಿವಾರ್ಯತೆಗೆ ಈ ಕಾರ್ಯಕ್ರಮ ಬಹಳ ಸೂಕ್ತವಾದಂಥ ವೇದಿಕೆಯನ್ನು ಒದಗಿಸಿದ ಅಂತ ಅನ್ಕೊಳಕತ್ತೀನಿ ನಾ. ಯಾವ್ಯಾವ ವ್ಯಸನ ಅದಾವು, ವ್ಯಸನ ಅಂದ್ರೆ ಏನು ಅಂತ ನಾ ಕೇಳಾಕತ್ತೀನಿ, ದಯವಿಟ್ಟು ಯಾರು ಹೇಳ್ಬೋದಾ ವ್ಯಸನ ಅಂದ್ರೆ ಏನು? ಆ ವ್ಯಸನ ಅಂದ್ರೆ ಏನು? ಬಹುತೇಕ ಅದ್ರದ್ದು ಅರ್ಥ ಆಗ್ಬೇಕಲ್ಲ ನಮಗ. ಆ ದುಷ್ಟ ಚಟಗಳು, ಕರೆಕ್ಟಾ? ಇಲ್ಲಿ ಮೇಡಮ್ ಹೇಳ್ತಾ ಇದ್ದಾರು, ನಮ್ಮ ಮೇಡಮ್ ಹೇಳ್ತಾ ಇದ್ದಾರು, ದುಷ್ಟ ಚಟಗಳನ್ನ ನಾವು ಏನಂತ ಕರಿಬೇಕು? ವ್ಯಸನಗಳು ಅಂತ ಕರೀತಾರ. ಕರೆಕ್ಟಾ? ಕರೆಕ್ಟಾ? ಒಬ್ರು ಯಾರ ಕರೆಕ್ಟ್ ಅಂತ ಕೈ ಎತ್ಬೋದಾ? ಸರಿಯಾ? ಹಾ ಸರ್, ನಿಮ್ದು ಸರಿಯಾ? ಮೇಡಮ್ ಸರಿಯಾ? ನಿಮ್ ಕಡೆ ಅಲ್ಲ, ನಾ ಈ ಮೇಡಮ್ ಹೇಳಿದ್ ನಿನ್ನ ಹೆಸರ? ಹಾ ಹಾ ತರನ್ನು ಬೇಗಂ ಹೇಳಿರ್ತಕ್ಕಂಥ ಮಾತು ಸರಿಯಾ ಅಂತಕ್ಕಂಥಕ್ಕೆ ನಾವೆಷ್ಟು ಸ್ಟಾರ್ ಕೊಡ್ಬೋದು ಇಲ್ಲಿ? ಎಷ್ಟು ಸ್ಟಾರ್ ಕೊಡೋದ್ರಿ ಅವರಿಗೆ? ಎಷ್ಟು ಸ್ಟಾರ್ ಕೊಡೋದು? Single star, double star, triple star ಕೊಡೋದಾ?
ಬದುಕು ಒಂದು ಸುಂದರ ಹೂದೋಟ ಆಗಬೇಕು ಹೊರತು ಜಾಲಿಯ ಮರದ ತೋಟ ಆಗಬಾರ್ದು. ಎಲ್ಲರನ್ನ ಮೆಚ್ಚಿಸುವ ಬದುಕು ಹೂವಿನ ಹಾಗೆ ನೋಡ್ರಿ, ಹೂವಿನ ಹಾಗೆ ಹೂದೋಟ ಆಗ್ಬೇಕು. ಹೂವಿನ ಹೂಗಳಿಂದ ಕೂಡಿದಂಥ ಹೂದೋಟ ಆಗ್ಬೇಕು. ಯಾಕೆ ಹೂದೋಟ ಆಗ್ಬೇಕು? ಬೆಳಿಗ್ಗೆ ಸೂರ್ಯನ ಕಿರಣಗಳಿಗೆ ತನ್ನ ಬದುಕನ್ನು ಅರಳಿಸಿ ಎಲ್ಲರನ್ನ ಮೆಚ್ಚಿಸಿ ರಂಜಿಸಿ ಅದರ ಸುವಾಸನೆಯ ಪರಿಮಳದಿಂದ ಎಲ್ಲರ ಮನಸ್ಸನ್ನು ಗೆಲ್ಲುವಂಥ ಹೂವು ಸೂರ್ಯಾಸ್ತ ಆಗೋದ್ರೊಳಗಾಗಿ ತನ್ನ ಬದುಕನ್ನು ಮುಗಿಸ್ತದೆ. ಆ ಹುಟ್ಟಿ ಬೆಳಗಿನ ಸೂರ್ಯೋದಯದಿಂದ ಸೂರ್ಯಾಸ್ತದ ವರೆಗೆ ಅರ್ಥಪೂರ್ಣವಾದಂಥ, ಯಾರಿಗೂ ತೊಂದರೆ ಕೊಡದಂಥ ಉನ್ನತವಾದ ಶ್ರೇಷ್ಠ ಬದುಕನ್ನು ಆ ಹೂವು ಬದುಕ್ತದೆ. ಆ ಹೂವಿನ ಹಾಗೆ ನಮ್ಮ ಬದುಕು ಆಗಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಬದುಕು ನಮ್ಮ ಕೈಯಲ್ಲಿದೆ. ನಮ್ಮ ಬದುಕು ಯಾರ ಕೈಯಲ್ಲಿದೆ? ನಮ್ಮ ಕೈಯಲ್ಲಿದೆ. ವ್ಯಸನ ಮುಕ್ತ, ವ್ಯಸನ ಮುಕ್ತ ಅಂತಕ್ಕಂಥ ಮಾತು ಬಹಳ ಸುಲಭದಲ್ಲದ. ನಮ್ಮ ಬದುಕು ವ್ಯಸನ ಮುಕ್ತರಾಗಿರ್ಬೇಕಾದ್ರೆ ಬದುಕು ತ್ಯಾಗವಾಗಿರ್ಬೇಕು.
ಈ ಪ್ರಪಂಚದ ಸಾಗರದಲ್ಲಿ ನಾವು ಈಜಿ ಬರುವಾಗ ಹೇಗೆ ಸ- ಮಹಾಸಾಗರದಲ್ಲಿ ಉಬ್ಬರವಿಳಿತಗಳು, ಅಲೆಗಳು, ಟ್ರಫ್ಸ್ ಅಂಡ್ ಕ್ರಫ್ಸ್ ಬರ್ತಾವಲ್ಲ, ಆ ರೀತಿ ಅನೇಕ ಎಡರು ತೊಡರುಗಳು ಸಮಾಜದ ಕಲ್ಮಶಗಳ ಮಧ್ಯದಲ್ಲಿ ನಾವು ಬದುಕಬೇಕಾಗೈತಿ. ಅದರಲ್ಲಿ ಕೂಡ ಎಂಥ ಒಂದು ಪರಿಸ್ಥಿತಿಯಲ್ಲೂ ಸಹಿತ ನಾವು ನಮ್ಮ ತನನ ಕಳ್ಕೊಳ್ಳದೆ ನಾವು ಈ ವ್ಯಸನ ಮುಕ್ತರಾಗಿ ಬದುಕಬೇಕಾದ್ರೆ ಅದು ಒಂದು ತಪಸ್ಸೇ ಸರಿ. ಸಾಮಾನ್ಯರಿಗೆ ಆಗುವುದಿಲ್ಲ ಅದು, ಸಾಮಾನ್ಯರಿಗೆ ಆಗುವುದಿಲ್ಲ. ವ್ಯಸನ ಮುಕ್ತ ಅಂತಕ್ಕಂಥದ್ದು ಬಾಯಿಲೆ ಹೇಳೋದು ಬೇರೆ, ನಾವು ಅದ್ರಂಗೆ ನುಡ್ದಂಗೆ ನಡೆಯುವುದು ಬೇರೆ. ನೂರ ನೋದಿ ನೂರ ಕೇಳಿದರನು ಫಲ, ಆಸೆ ಹರಿದು ರೋಷ ಬಿಡದು, ಮಜ್ಜನ ಕರೆದು ಫಲವೇನು, ಮಾತಿನಂತಿಲ್ಲದ ಮನವ ಜಾತಿ ಡೊಂಬರವ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ನೂರ ನೋದಿ ನೂರನ್ನು ಓದ್ತೇವೆ, ನೂರು ಪುಸ್ತಕಗಳನ್ನ ಓದ್ತೇವೆ, ನೂರ ನೋದಿ ನೂರ ಕೇಳಿದರೇನು ಫಲ. ಇಂಥ ಫಂಕ್ಷನ್ಗಳ ನೂರಾರು ಶಬ್ದಗಳನ್ನು ಕಿವಿಯಲ್ಲಿ ಕೇಳ್ತೇವೆ, ನೂರಾರು ಪುಸ್ತಕಗಳನ್ನು ಓದ್ತೇವೆ. ನೂರ ನೋದಿ ನೂರ ಕೇಳಿದರೇನು ಫಲ, ಆಸೆ ಹರಿದು ರೋಷ ಬಿಡೋದು. ಅದು ನೋಡಿದ ಕೂಡಲೇ ನೋಡಿ, ಒಂದು ಯಾವುದೋ ವಿಮಲ್ ಗುಟ್ಕನ ರಾರಾ ರಾರಾ ಅಂತಂದಿವಿ. ಅದು ನೋಡೋಣ, ಹಾಕೋಬೇಕು ಬಾಯಾಗ ಅನಿಸ್ತದೆ. ಮತ್ತೊಬ್ಬ ಯಾವನೋ ಹಾಕಿದ್ರೆ ಆ ಸುಗಂಧ ಸ್ಮೆಲ್ಗೆ ಆ ಅಂತಂತೇವಿ. ಅದು ಕೂಡ ನಾವು ಸೇವನೆ ಮಾಡ್ದಂಗೆ ಮನಸ್ಸು ಮನಸ್ಸು ದೃಢವಾಗಿರ್ಬೇಕು, ಏಕಾಗ್ರತೆ, ನಲುಗದ ಏಕಾಗ್ರತೆ ಇರಬೇಕು. ಸುಮ್ಮನೆ ಸಾಮಾನ್ಯರಿಗೆ ಆಗಲ್ಲ ಅದು. ಸಣ್ಣ ಪುಟ್ಟ ಇರ್ತವೆ, ಅಪಾಯಕಾರವಾದಂಥ ವ್ಯಸನಗಳನ್ನ ಮಾಡಬಾರ್ದು. ನಾವು ಏನು ಮಾಡ್ತೇವಿ, ಕುತೂಹಲಕ್ಕಾಗಿ ಸರ್ ಭಾಳ ಚಂದ ಹೇಳಿದ್ರು, ಅವ್ರು ಹೇಳಿದಂತ ನಮ್ಗೇನು ಹೇಳೋಕ್ಕಾಗಲ್ಲ, ಯಾಕೆ ಪೊಲೀಸರಿಗೆ ಬೈಯೋದು ಬರ್ತೇವೆ ಹೊರತು ಮಾತಾಡೋದು ಬರಲ್ಲ. ಸಾಕಷ್ಟು ವಿವರವಾಗಿ ಅವ್ರು ಸರ್ ಹೇಳಿದ್ರು. ನಮ್ಮ ಯುವ ಜನಾಂಗ ಎತ್ತ ಸಾಗ್ತಾ ಇದೆ, ಏನು ಮಾಡ್ತಾ ಇದೆ, ಜಾಗತಿಕ ಮ- ಇದು ನಮ್ಮ ಕೇವಲ ಭಾರತ ದೇಶದಲ್ಲಿ ಮಾತ್ರ ಸಮಸ್ಯೆ ಅಲ್ಲ, ಜಾಗತಿಕವಾಗಿರುವಂಥ ಸಮಸ್ಯೆ. ಮಕ್ಕಳ ಹಕ್ಕುಗಳ ಒಡಂಬಡಿಕೆ ವಿಶ್ವಸಂಸ್ಥೆ ಕಳವಳ ಆ, ಒಂದು ವ್ಯಕ್ತ ವ್ಯಕ್ತಪಡಿಸ್ತಾ ಇದೆ. ಯುವ ಜನತೆ ಮಾರ್ಗದರ್ಶನದ ಕೊರತೆ ಆಗ್ತಿದೆ, ಮೌಲ್ಯಾಧಾರಿತ ಶಿಕ್ಷಣದ ಕೊರತೆ ಆಗ್ತಾ ಇದೆ. ಮೌಲ್ಯಗಳನ್ನು ಮಕ್ಕಳಿಗೆ ಮನೆಯಿಂದ ಮನೆಯಿಂದ ಮೌಲ್ಯಗಳನ್ನು ನಾವು ಸೃಷ್ಟಿ ಮಾಡಬೇಕಾಗ್ತದೆ. ಮೌಲ್ಯವಿಲ್ಲದ ಜೀವನ ಜೀವನನೇ ಅಲ್ಲದು. ನಾನು ಹೇಳೋದೊಂದು, ಬದುಕೋದೊಂದು, ಮಾತಾಡೋದೊಂದು ಅಂದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಅದಕ್ಕೆ ಈ ವ್ಯಸನ ಮುಕ್ತತೆ ಅಂತಕ್ಕಂಥದ್ದು ಒಂದು ತಪಸ್ಸು. ಆ ತಪಸ್ಸು ರೀತಿಯಲ್ಲಿ ನಾವು ಮನಸ್ಸನ್ನ ಯಾವ ಕ್ಷಣದಲ್ಲಿ ಆದರೂ ಸಹಿತ ಸೋಲಿಸಬಾರ್ದು, ಸೋಲಿ ಸೋಲಿಕ್ಕೆ ಬಿಡಬಾರ್ದು ಮನಸ್ಸನ್ನ. ಸೋಲ್ತದೆ ಮನಸ್ಸು, ಮತ್ತೆ ಮತ್ತೆ ಗಟ್ಟಿಯಾಗಿ ದೃಢ ನಿರ್ಧಾರ ಇರಬೇಕು, ಒಂದು ಆತ್ಮವಿಶ್ವಾಸ ಇರಬೇಕು. ಆತ್ಮವಿಶ್ವಾಸ ಹೇಗೆ? ಒಂದು ಮರ ಇದೆ, ಆ ಮರದಲ್ಲಿ ಒಂದು ಪಕ್ಷಿ ಕೂತಿದೆ. ಮ- ಪಕ್ಷಿ ಗಟ್ಟಿಯಾಗಿ ಮರದ ಮೇಲೆ ತೊಂ- ಟೊಂಗೆಯ ಮೇಲೆ ಕುಂತಿದೆ. ಜೋರಾಗಿ ಮಾರುತ ಬೀಸ್ತದೆ, ಗಾಳಿ ಬೀಸ್ತದೆ. ಆ ಗಾಳಿ ಬೀಸಿದಾಗ ಹೆಂಗೆ ಅಂದ್ರೆ ಗಾಳಿ ಗಿಡನೇ ಮುರ್ಕೊಂಡು ಹೋಗ್ತದೆ ಅಂತಕ್ಕಂಥ, ಗಿಡನೇ ಮುರ್ಕೊಂಡು ಹೋಗ್ತದೆ, ಗಿಡದ ಟೊಂಗೆನೇ ಮುರ್ಕೊಂಡು ಹೋಗ್ತದೆ ಅಂತಕ್ಕಂಥ ಜೋರಾಗಿ ಬೀಸ್ತದೆ. ಆ ರೀತಿ ಜೋರಾಗಿ ಬೀಸಿದಾಗ ಆ ಪಕ್ಷಿ ದೃಢವಾಗಿ ಕೊಂಬೆಯ ಮೇಲೆ ಕುಂತಿರ್ತದೆ. ಯಾಕೆ?
ಗಿಡದ ಕೊಂಬೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಕ್ಕಲ್ಲ ಅದು. ಆ ಪಕ್ಷಿ ನಬ್ಬಿದ್ದು ಮುರಿದು ಬೀಳುವ ಗಿಡದ ಕೊಂಬೆಯನ್ನಲ್ಲ, ತನ್ನ ಬಲಿಷ್ಠವಾದ ರೆಕ್ಕೆಗಳನ್ನು. ಆ ಕೊಂಬೆ ಮುರಿದು ಬಿದ್ದರೂ ನಾನು ಹಾಗೆ ರೆಕ್ಕೆಗಳಿಂದ ನಾನು ಹಾರಿ ಈಜಬಲ್ಲೆ ಅಂತಕ್ಕಂಥ ಆತ್ಮವಿಶ್ವಾಸ ಆ ಪಕ್ಷಿಯಲ್ಲಿತ್ತು. ಹಾಗೆ ಸಮಾಜದಲ್ಲಿ ಬರ್ತದೆ, ಸಣ್ಣ ಪುಟ್ಟ ಯಾವುದೋ ತೊಂದರೆಗಳು ಬರ್ತವೆ. ಯಾರೋ ನಮ್ಮ ಸ್ನೇಹಿತರು ಏನೋ ವ್ಯಸನಗಳನ್ನು ಮಾಡ್ತಾ ಇರ್ತಾರೆ. ಮಾಡುವಾಗ ಅದನ್ನು ನೋಡ್ತೇವೆ, ಕುತೂಹಲಕ್ಕಾಗಿ ಮಾಡ್ತೇವೆ. ಯಾವ ವ್ಯಸನಗಳನ್ನು ಯಾವ ರೀತಿ ಕಲಿತಾರೋ ಗೊತ್ತಾಗಲ್ಲ. ಮನೆಯಲ್ಲಿ ಕುತೂಹಲಕ್ಕಾಗಿ ಕಲಿತಿರೋ ಅಥವಾ ಆ ಸಮಾಜದಲ್ಲಿದ್ದಂಥ ಯಾರೋ ಸ್ನೇಹಿತರು ಆಪ್ತರೋ ಅಥವಾ ನೆರೆಹೊರೆಯವರು ಯಾರೋ ಮಾಡೋ ಅಂಥ ವ್ಯಸನಗಳನ್ನು ನೋಡಿ ಕಲಿತಿರೋ ಗೊತ್ತಿಲ್ಲ. ಅದನ್ನು ಕುತೂಹಲಕ್ಕಾಗಿ ಮೊದಲು ಮುಖ ಹಿಂಗೆ ಮಾಡಿ, ಹಿಂಗೆ ಕಿಂಗ್ ಚಿಂಗ್ ಮಾಡಿ, ಮೂಗು ಹಿಡಿದು ಬಾಯಾಗಿ ಏನೇನೋ ಮಾಡ್ತಾರೆ ಪೂರ್ತಿ. ಅದು ಅಂದ್ರೆ ಹೆಂಗಿರ್ತದೋ ಗೊತ್ತಿಲ್ಲ. ಬಟ್ ಅದರಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರೆ ಭಾಳ ಜನ. ಅದನ್ನ ಅದರಿಂದ ಏನೇನಾಗ್ತದೆ, ದುಷ್ಪರಿಣಾಮಗಳೇನಾಗ್ತವೆ, ಅದನ್ನ ಅರಿವು ನಮ್ಗೆ ಬೇಕು. ಒಂದು ವಿಷಯನ ನಿಮ್ಗೆ ಹೇಳೋಕ್ಕೆ ಒಂದು ಇದು ಪ್ರಸ್ತುತ ಅನಿಸ್ತದೆ. ಮಾದಕ ದ್ರವ್ಯಗಳು ಹೆರಾಯಿನ್, ಕೊಕೈನ್, ಚರಸ್, ಗಾಂಜಾ, ಅಫೀಮು ಅವು ಕೋಟಿಗಟ್ಟಲೆ ಮಾರಾಟ ಆಗ್ತವೆ. ಸಣ್ಣ ಸಣ್ಣ ನಶೆ ನಶೆ ನೋಡಿ, ಯಾವಕ್ಕಾಗಿ ಇವ ವ್ಯಸನ ಕಲಿತಾನ? ಒಂದು ಬದುಕಿನ ಜಂಜಡವನ್ನು ಮರೀಲಿಕ್ಕೆ ವ್ಯಸನವನ್ನು ಕಲಿತಾನೆ. ಮನಸ್ಸು ನೆಮ್ಮದಿಯಿಂದ ಇರ್ಬೇಕಂತ ಅವನಿಗೆ. ಮನಸ್ಸು ನೆಮ್ಮದಿಯಿಂದ ಇರಬೇಕು. ಯಾವಾಗ ನೆಮ್ಮದಿಯಿಂದ ಇದೆ? ವ್ಯಸನ ಮಾಡೋದ್ರಿಂದ ನೆಮ್ಮದಿ ಇದೆಯಾ? ಇಲ್ಲ. ನಿನಗೆ ಯಾವ್ದಾದ್ರು ಬಂದಂಥ ಸಮಸ್ಯೆನ.
ಪದಾಧಿಕಾರಿಗಳಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ, ಮುದ್ದು ಮಕ್ಕಳಿಗೆ ನನ್ನ ವಂದನೆಗಳನ್ನು ಹೇಳುತ್ತಾ, ಈಗಾಗಲೇ ಈ ಸಮಾಜ ಈ ವ್ಯಸನದಿಂದ ಎಷ್ಟು ಹಾಳಾಗಿದೆ, ಎಷ್ಟು ವಿದ್ಯಾರ್ಥಿ ಜೀವನ ಆಗಲಿ, ಮಾನವ ಜೀವನ ಆಗಲಿ, ಎಷ್ಟು ಆರೋಗ್ಯನ ಕೆಡಿಸ್ಕೊಂತೀವಿ ಅನ್ನೋ ಬಗ್ಗೆ ಮತ್ತು ನಮ್ಮ ಜೀವನ ಮೌಲ್ಯ ಎಂಥದ್ದು, ಅದನ್ನು ನಾವು ನಾಶ ಮಾಡ್ಕೋಬಾರ್ದು ಅನ್ನುವಂಥ ವಿಚಾರವನ್ನು ಸಾಕಷ್ಟು ವಿಸ್ತಾರವಾಗಿ ಶ್ರೀ ಈ ಕೊಪ್ಪದ್ ಅರವಿಂದ್ ಕೊಪ್ಪದ್ ಸರ್ ವಿಸ್ತಾರವಾಗಿ ಹೇಳಿದರು. ಮತ್ತು ಅದಕ್ಕೆ ಕಾನೂನಿನಲ್ಲಿ ಯಾವ ರೀತಿ ಶಿಕ್ಷೆ ಇದೆ, ಯಾವ ರೀತಿ ಅಪರಾಧ ಇದೆ ಅನ್ನೋದನ್ನು ಸಹಿತ ನಮ್ಮ ಪಿ ಎಸ್ ಐ ಅವರು ಹೇಳಿದ್ದಾರೆ. ಈಗ ಹೆಚ್ಚು ಹೇಳುವಂಥ ಅವಶ್ಯಕತೆ ಈಗ ಅಧ್ಯಕ್ಷ ನನಗೆ ಇರೋದಿಲ್ಲ, ಯಾಕಂದರೆ ಸಾಕಷ್ಟು ಸಮಯ ಆಗಿದೆ, ತಾವೆಲ್ಲ ಸಹನೆಯಿಂದ ಕೇಳಿದಿರಿ. ಈಗ ಒಂದು ಮಾತು ಹೇಳಿದ್ರು ಅವರು, ಆರೋಗ್ಯವೇ ಭಾಗ್ಯ, ಆರೋಗ್ಯ ಇದ್ರೆ ನಾವು ಜಗತ್ತನ್ನೇ ಗೆಲ್ತೀವಿ ಅನ್ನುವಂಥ ಒಂದು ಭಾವನೆ ನಿಮ್ಮಲ್ಲಿ ಇತ್ತಂದ್ರೆ, ನಿಮ್ಮಲ್ಲಿ ಮನಸ್ಸು, ಆರೋಗ್ಯ ಮತ್ತು ಮನಸ್ಸು, ಮನಸ್ಸಿದ್ರೆ ಮಾರ್ಗ. ನೀವು ಮನಸ್ಸು ಯಾವ ರೀತಿ ಮಾರ್ಗದ ಕಡೆ ಒಯ್ತೀರಿ ಆ ಮಾರ್ಗಕ್ಕೆ ನಿಮ್ಮನ್ನು ತಗೊಂಡು ಹೋಗುತ್ತೆ. ನೀವು ಒಳ್ಳೆಯ ಹಾದಿಗೆ ನಿಮ್ಮ ಮನಸ್ಸು ತಗೋ ಹೋದ್ರಂದ್ರೆ ಒಳ್ಳೆಯ ಮಾರ್ಗದಲ್ಲೇ ನಡೀತೀರಿ. ನೀವು ಅಡ್ಡ ಹಾದಿ ಹಿಡಿದ್ರಂದ್ರೆ ಅದೇ ಹಾದಿಯನ್ನು ನಾವು ನಿಮ್ಮ ಜೀವನದಲ್ಲಿ ಅಳವಡಿಸ್ಬೇಕಾಗ್ತದೆ. ಅದಕ್ಕೆ ನೀವು ನಿಮ್ಮ ಮನಸ್ಸನ್ನು ಏಕಾಗ್ರತೆಯನ್ನು ಕೈಕೊಂಡು ಅಭ್ಯಾಸದ ಕಡೆ ಮಾಡಿ ನಿಮ್ಮ ಮನೆಯ ಪರಿಸ್ಥಿತಿಯನ್ನು ನೋಡ್ಕೋಬೇಕಾಗತ್ತೆ. ತಂದೆ ತಾಯಿ ನಿಮ್ಮ ಜೀವನಕ್ಕಾಗಿ ಎಷ್ಟು ಅವರು ತ್ಯಾಗ ಮಾಡ್ತಾರ, ಅವ್ರು ಎಷ್ಟು ಕಷ್ಟಪಡ್ತಾರ ಅನ್ನೋದನ್ನು ನಿಮ್ಮಲ್ಲಿ ಮನಸ್ಸಿನಾಗಿತ್ತಂದ್ರೆ, ಅವರು ಸರ್ ಹೇಳಿದ್ರಲ್ಲ ಅರವಿಂದ್ ಸರ್, ತಮ್ಮ ಬಾಲ್ಯ ಜೀವನದಲ್ಲಿ ಅವರ ತಾಯಿ ಹಾಕಿಕೊಟ್ಟಂತಹ ಒಂದು ಮಾರ್ಗವನ್ನು ಅವರು ಒಂದು ಛಲವನ್ನಾಗಿ ಪ ಮ- ಪಡೆದು ಈಗ ಈ ಮಟ್ಟಕ್ಕೆ ಬಂದಾರ. ಅವರು ಹೇಳಿದರು, ಒಂದು ಚಹಾ ಸಹಿತ ನಾ ಕುಡಿಯೋದಿಲ್ಲ ಅಂದ್ರೆ ಅವ್ರು ಎಷ್ಟು ಮನಸ್ಸನ್ನು ಗಟ್ಟಿ ಮಾಡ್ಯಾರ ಅಂತ ಅನ್ನೋದನ್ನು ತಾವೆಲ್ಲ ಅರ್ಥಕೊಳ್ಬೇಕು. ಅದಕ್ಕೆ ಇಂದಿನ ಪೀಳಿಗೆ, ಯುವ ಪೀಳಿಗೆ, ನೀವೆಲ್ಲರೂ ಮುಂದೆ ಭವ್ಯ ಭಾರತದ ಪ್ರಜೆಗಳು. ನಿಮ್ಮಂತಹ ಪ್ರಜೆಗಳು ಇಲ್ಲಿ ನಮ್ಮ ದೇಶಕ್ಕೆ ಬೇಕಾಗಬೇಕಾದ್ರೆ, ಎಲ್ಲ ಸಮೃದ್ಧಿಯ ದೇಶ ಆಗಬೇಕಾದ್ರೆ ನಿಮ್ಮೆಲ್ಲರೂ ಸಹಕಾರ ಅಷ್ಟೇ ಮುಖ್ಯ ಐತಿ. ನೀವೆಲ್ಲರೂ ಇಂತಹ ಯಾವುದೇ ದುಶ್ಚಟಗಳಿಗಾಗಲಿ, ವ್ಯಸನಗಳಿಗಾಗಲಿ ಬಡಿದೊಡ್ಡದೆ ನಿಮ್ಮ ಆರೋಗ್ಯವನ್ನು ಕಾಪಾಡಿ ನೀವು ಉನ್ನತ ಹುದ್ದೆಯಲ್ಲಿ ಉನ್ನತ ಆ, ಬರೇ ನಾವು ಸಾಫ್ಟ್ವೇರ್ ಇಂಜಿನಿಯರ್ ಹಾಗೂ ಒಬ್ಬ ಯು ಪಿ ಎಸ್ ಸಿ ಇಂತಿಂಥ ಗುರಿ ಅನ್ನಂತಲ್ಲ. ಈಗ ಅವ್ರು ಹೇಳಿದರು, ನನ್ನ ಮ ಒಂಬತ್ತು ವರ್ಷ ಆ, ಮಗ ಎಷ್ಟು ಲಕ್ಷ ನನ್ನ ಆದಾಯ ಪಡಿತಾನಂತ ನೋಡ್ರಿ ಅವರು. ಅದರಿಂದ ಅವರಿಗೆ ಕೃಷಿ ಉತ್ಪನ್ನ ಸಹಿತ, ಕೃಷಿ ಉತ್ಪನ್ನದೊಂದಿಗೆ ಶೈಕ್ಷಣಿಕವಾಗಿ ಅವನು ಮುಂದ್ ಮುಂದುವರಿತಾನ. ಅಂದ್ರೆ ಮಾನಸಿಕವಾಗಿ ನೀವು ಮತ್ತೊಂದು ಕೆಲಸದಲ್ಲಿ ತೊಡಗಿದ್ರಿ ಅಂದ್ರೆ, ಈ ನಮ್ಮ ಶಿಕ್ಷಣದ ಹೊರತಾಗಿನೂ ನೀವು ದೈಹಿಕವಾಗಿ ಆರೋಗ್ಯವಾಗಿ ಇರಬೇಕಾದ್ರೆ ನೀವು ಮತ್ತೊಂದು ಕೆಲಸದಲ್ಲಿ, ಚಟುವಟಿಕೆಯಲ್ಲಿ ತೊಡಗಬೇಕಾಗತ್ತೆ. ನೀವು ಕೇವಲ ಪುಸ್ತಕದ ಪ್ರಿಯರಾಗಿ ಹೋಗಿ ಹೋಮ್ವರ್ಕ್ ಕೊಟ್ಟಾರ, ನಾವು ಮಾಡಿ ಮುಗೀತು ನನ್ನ ಕೆಲಸ ಅಂತಂದ್ರೆ ಅಂದ್ರೆ ಅದು ಆಗುದಿಲ್ಲ. ನಿಮ್ಮ ಮನೆಯಲ್ಲಿ ಸಾಕಷ್ಟು ಕೆಲಸ ಅದಾವ. ನಿಮ್ಮ ತಂದೆ ತಾಯಿಗೆ ಸ್ವಲ್ಪ ಸಹಕಾರ ಕೊಟ್ರಿ ಅಂದ್ರೆ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ನೀವೆಲ್ಲರೂ ನಿಮ್ಮ ತಂದೆ ತಾಯಿಗೆ ಹಾಕಿಕೊಟ್ಟ ಮಾರ್ಗದಲ್ಲಿ ನಡೀರಿ ಮತ್ತು ಅವರಿಗೆ ಸಹಾಯ ಆಗಿ ನಿಂದ್ರಿ. ನಾನು ಶಾಲೆ ಕಲಿಯಾಕತ್ತೀನಿ, ನಮ್ಮ ಶಾಲ್ಯಾಗ ಭಯಂಕರ ಹೋಮ್ವರ್ಕ್ ಕೊಟ್ಟಾರ, ಅಭ್ಯಾಸ ಕೊಟ್ಟಾರ, ನಮಗೆ ಮಾಡಕ್ಕೆ ಹೇಳ್ಬೇಡ್ರಿ ಯಾವುದು ಕೆಲಸ ಅಂತೇಳಿ ನೀವು ಮಾಡೋದ್ರಿಂದ ಅವರು ಭಾರವನ್ನು ಅವರು ಹೊತ್ಕೊಂತಾರ. ಆದ್ರೆ ನಿಮ್ಮ ಆಲಸ್ಯತನ ಹೆಚ್ಚಾಕೊಂತ ಹೋಕತಿ. ಮತ್ತು ನಿಮ್ಮ ಅಭ್ಯಾಸ, ನಿದ್ರೆ ಸಹಿತ ಬಿಡ್ಬೇಕಂತ ಹೇಳಿದ್ರು ನೋಡು. ನಿದ್ರೆ ಮತ್ತು ಏಕಾಗ್ರತೆ ಇವೆಲ್ಲ ಮಾಡ್ಕೊಂತ ಇದ್ರಂದ್ರೆ ನೀವು ಉತ್ತಮವಂತ ಪ್ರಜೆ ಆಗ್ತೀರಿ. ಇಂತಹ ಒಂದು ಸಮಾರಂಭಕ್ಕೆ ನೀವೆಲ್ಲ ಬಂದು ಈ ಆಡಳಿತಕ್ಕೆ ಕೈ ಜೋಡಿಸಿ ಇದನ್ನು ಒಳ್ಳೆಯ ಒಂದು ಕಾರ್ಯಕ್ರಮವಾಗಿ ನಿರೂಪಿಸಿದ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.